ತನಿಖಾ ತಂಡಕ್ಕೆ ಎನ್ಐಎಗೆ ವಹಿಸಲು ಕೋರಿ ಮನವಿ. ಧರ್ಮಸ್ಥಳದ ಶ್ರೀ ಮಂಜುನಾಥೇಶ್ವರ ಕ್ಷೇತ್ರದ ಕರ್ನಾಟಕ ಮಾತ್ರವಲ್ಲ, ಇಡೀ ವಿಶ್ವದ ಸಮಸ್ತ ಹಿಂದೂಗಳು ಶ್ರದ್ಧೆ, ಭಕ್ತಿ, ನಂಬಿಕೆಯುಳ್ಳ ಅತ್ಯಂತ ಪವಿತ್ರ ಧಾರ್ಮಿಕ ಕ್ಷೇತ್ರವಾಗಿದೆ. ಧರ್ಮಸ್ಥಳದ ಕ್ಷೇತ್ರದ ಸನಾತನ ಹಿಂದೂ ಧರ್ಮದ ಪುನರುತ್ಥಾನಕ್ಕಾಗಿ, ಮಾನವ ಉದ್ಧಾರಕ್ಕಾಗಿ ಪರಿಶಿಷ್ಟರ ಸೇವೆ ಸಲ್ಲಿಸಿರುವ ಧರ್ಮದಲ್ಲಿ ಧರ್ಮಾಧಿಕಾರಿ ಪೂಜ್ಯ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಈ ಕ್ಷೇತ್ರದ ಮೂಲ ಜನಸೇವೆ, ಜನಾರ್ದನ ಸೇವೆ ಎಂದು ಮಾಡುತ್ತಿರುವ ಹಲವಾರು ಜನಜೀವನ ಜನಪರ ಕಾಳಜಿಯ ಕೆಲಸಗಳನ್ನು ಮಾಡುತ್ತಿದ್ದು, ಇದರ ವಿರುದ್ಧ ಮಾಡುತ್ತಿರುವ ಷಡ್ಯಂತ್ರವನ್ನು ನಿಲ್ಲಿಸಬೇಕೆಂದು ಹೇಳಿ ಈ ಮನವಿಯನ್ನು ಸಲ್ಲಿಸಲಾಗ್ತಾ ಇದೆ.
ಭಾರತೀಯ ಜನತಾ ಪಕ್ಷದ ಹೋರಾಟಕ್ಕೆ, ಧರ್ಮಸ್ಥಳದ ಹೋರಾಟಕ್ಕೆ, ಧರ್ಮದ ನ್ಯಾಯಕ್ಕಾಗಿ ಧರ್ಮಸ್ಥಳದ ವಿರುದ್ಧ ಕಾಂಗ್ರೆಸ್ಸು, ಎಡಪಂಥಿಗಳು, ಸನಾತನ ಮತ್ತು ಹಿಂದೂ ಧರ್ಮೀಯ ವಿರೋಧಿಗಳು ಮಾಡಿದಂತ ಷಡ್ಯಂತ್ರದ ವಿರುದ್ಧವಾಗಿ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ, ಮಂಡಲದ ನೇತೃತ್ವದಲ್ಲಿ, ದಕ್ಷಿಣದ ಕ್ಷೇತ್ರದ ಶಾಸಕರಾದಂತಹ ಶೈಲೇಂದ್ರ ಬೆಲ್ದಾಳೆ ಅವರೇ, ಈಶ್ವರ್ ಸಿಂಗ್ ಠಾಕೂರ್ ಅವರೇ ಹಾಗೂ ಭಾರತೀಯ ಜನತಾ ಪಕ್ಷದ ಎಲ್ಲ ನನ್ನ ಪದಾಧಿಕಾರಿ ಬಂಧು ಮತ್ತು ಭಗಿನಿಯರೇ, ಮಾಧ್ಯಮದ ಮಿತ್ರರೇ, ಈಗಾಗಲೇ ಬಹಳಷ್ಟು ವಿಷಯ ನಮ್ಮ ಗಮನಕ್ಕೆ ಬರುತ್ತಿರುವಂತ ನಮ್ಮ ಮುಖಂಡರು ಮಾಡಿದ್ದಾರೆ. ಭಾರತ ಸಮೃದ್ಧ ಆಗಬಾರದು ಅನ್ನುವಂಥ ವಿದೇಶಿಯ ಶಕ್ತಿಗಳು ಭಾರತದಲ್ಲಿರುವಂತಹ ಅನೇಕ ರಾಜಕೀಯ ಪಕ್ಷಗಳನ್ನು ಒಳಗೊಂಡು ಹಿಂದೂ ಮತ್ತು ಸನಾತನ ಧರ್ಮದ ವಿರೋಧಿಗಳಿಗೆ ಒಳಗೊಂಡು ದೇಶವನ್ನ ಅಸ್ಥಿರಗೊಳಿಸಬೇಕು. ಹೀಗಾಗಿ ಅದರಲ್ಲಿ ಒಂದು ಭಾಗ ಹಿಂದೂಗಳ ಶ್ರದ್ಧಾಸ್ಥಾನಗಳು, ಭಕ್ತಿಯ ಪವಿತ್ರ ಸ್ಥಾನಗಳು, ಭಕ್ತರ ಮಧ್ಯದಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿ ಭಕ್ತಿಗೆ ಧಕ್ಕೆ ತರುವಂತ ಕೆಲಸವನ್ನ ಮಾಡುವಂಥದ್ರಲ್ಲಿ ಇದು ಒಂದು ಧರ್ಮಸ್ಥಳದ ಕೇಸು ಬಹಳ ಮುಖ್ಯವಾಗಿದೆ. ಕೋಟಿಗಟ್ಟಲೆ ಭಕ್ತರಿದ್ದಾರೆ. ಕೋಟಿಗಟ್ಟಲೆ ಭಕ್ತರ ಭಾವನೆಗಳಿಗೆ ವ್ಯವಸ್ಥಿತವಾಗಿ ಸಂಚನ್ನ ರೂಪಿಸಿ ಷಡ್ಯಂತ್ರದೊಂದಿಗೆ ಯಾವನೋ ಒಬ್ಬ ತಮಿಳುನಾಡಿನ ಚಿನ್ಮಯ ಅನ್ನುವಂಥ ಮುಸುಕುಧಾರಿಯನ್ನ ಹಾಕಿ ಥರ್ಡ್ ಪಾಸ್ ತಂದಿಲ್ಲಿ ಕಂಪ್ಲೇಂಟ್ ಕೊಡಿಸಿದ ಮೇಲೆ ತಕ್ಷಣವಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಹೈಕಮಾಂಡಿನ ಕೈಗೊಂಬೆಯಾದಂತಹ ಸಿದ್ದರಾಮಯ್ಯನವರು ಮುಸಲ್ಮಾನ್ ಕಟ್ಟರ್ ಪಂಥೀಯ SDPI ಕೈಗೊಂಬೆ ಆದಂತ ಸಿದ್ದರಾಮಯ್ಯನವರು ತಕ್ಷಣವಾಗಿ SIT ಅನ್ನ ಒಂದು ಘಟಿತವನ್ನ ಮಾಡ್ತಾರೆ. ಕಾರಣ, ಇವತ್ತು ಅನೇಕ ವಿಷಯಗಳಲ್ಲಿ ಭಾರತೀಯ ಜನತಾ ಪಕ್ಷ ನ್ಯಾಯಪರವಾಗಿ ನಿಂತು ಮನವಿಯನ್ನ ಸಲ್ಲಿಸಿದ್ರು ಕೂಡ ಅದಕ್ಕೆ ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಆದ್ರೆ ಎಡಪಂಥಿಗಳು, ಕಾಂಗ್ರೆಸ್ಸಿನ ಮುಖಂಡರು, ಹೈಕಮಾಂಡ್ ಹೇಳಿದ ತಕ್ಷಣ ಎಲ್ಲವೂ ತತ್ಕ್ಷಣವಾಗಿ ಮಾಡಂತ ಮುಖ್ಯಮಂತ್ರಿಗಳೇ ಭಾರತೀಯ ಜನತಾ ಪಕ್ಷ ಧಿಕ್ಕಾರವನ್ನ ಮಾಡ್ತಿದೆ. ಇಲ್ಲಿ ನಾವು ಭಾರತೀಯ ಜನತಾ ಪಕ್ಷ ಧರ್ಮದ ಪರವಾಗಿ, ನ್ಯಾಯದ ಪರವಾಗಿ, ಸತ್ಯದ ಪರವಾಗಿ ಮತ್ತು ದೇವಸ್ಥಾನಗಳ ಪರವಾಗಿ, ಅಂದ್ರೆ ಧರ್ಮಸ್ಥಳದ ಪರವಾಗಿ ನ್ಯಾಯಯುತ ನಮ್ಮ ಹೋರಾಟ ಇದೆ. ನಾವು ಈ ಹೋರಾಟದಲ್ಲಿ ಆ ಧರ್ಮದ ಮೇಲೆ ನಡೆಯುವಂತ ರಾಜಕಾರಣಿಗಳನ್ನ, ಆ ಎಡಪಂಥಿ ಮತ್ತು ಕಾಂಗ್ರೆಸ್ಸಿನ ಶಕ್ತಿಗಳನ್ನ, ಹಿಂದೂ ಧರ್ಮದ ಮತ್ತು ಭಕ್ತರ ಭಾವನೆಗಳಿಗೆ ತತ್ತಿ ತರುವಂತ ಶಕ್ತಿಗಳನ್ನ ಯಾವುದೇ ಕಾರಣಕ್ಕೆ ಸೋಲಿಸ್ತೀವಿ ಅನ್ನುವಂಥದ್ದನ್ನ ನಮ್ಮ ಸಂಘಟನೆಯ ಸಂಕಲ್ಪವಾಗಿದೆ. ಹೀಗಾಗಿ ಈಗ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಮುಂಬರುವ ದಿನದಲ್ಲಿ ಇಡೀ ಕರ್ನಾಟಕದ ಕಾರ್ಯಕರ್ತರನ್ನು ಒಳಗೊಂಡು ಅಲ್ಲಿ ಒಂದು ಸಮಾವೇಶ ಮಾಡಬೇಕಾಗಿದೆ. ನಾವೆಲ್ಲರೂ ಆ ಸಮಾವೇಶದ ತಯಾರಿಯನ್ನು ಮಾಡೋಣ.
ಮೇಡಮ್ ಕಾಣಲ್ಲ ಹೊಂಟದ್ರಿ, ಸ್ವಲ್ಪ ಹಿಂಗೆ ಸೈಡ್ ಯಾರಿ ಮೇಡಮ್. ಮೇಡಮ್ ಈ ಕಡೆ ಬರ್ರಿ ಸ್ವಲ್ಪ.
ಇಷ್ಟಪಡ್ತೀನಿ. ಈ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಡೆಸ್ತಾ ಇಲ್ಲ. ಈ ಪ್ರಗತಿಪರ ಚಿಂತಕರೇನ್ ರಾಜ್ಯದಲ್ಲಿ ಇರ್ತಾರೆ ಸೋಕಾಲ್ಡ್ ಒಂದ್ 11-12 ಜನ ಲೆಫ್ಟಿಸ್ಟ್, ಅವರು ಈ ಸರ್ಕಾರ ನಡೆಸ್ತಾ ಇದ್ದಾರೆ. ಬಂಧುಗಳಿದನ್ನು ಮರಿಬೇಡಿ. ಅವ್ರು ಒಂದೊಂದು ಯೋಜನೆ ಯಾವ್ದಾದ್ರು ಅವ್ರ ಮೇಲೆ ತೊಂದರೆ ಬಂದ್ರೆ ಇಶ್ಯೂ ಡೈವರ್ಟ್ ಮಾಡ್ತಾರೆ. ಅವ್ರು ಯಾವ್ದೋ ಒಂದು ಇಶ್ಯೂ ಡೈವರ್ಟ್ ಮಾಡಿ ಇದನ್ನ ಮರಿಬೇಕಂತ ಯೋಜನೆ ಮಾಡ್ತಾ ಇರ್ತಾರೆ. ಇದಕ್ಕೆ ನಾವು ಜನರು ಯಾರು ಒಪ್ಪಾಡ್ದು, ಇದಕ್ಕೆ ನಾವು ಬೀದಿಗಿಳಿಬೇಕು. ಇನ್ನಷ್ಟು ಬೀದಿಗಿಳಿದು ಈ ಸರ್ಕಾರಕ್ಕೆ ನಾವು ಛೀಮಾರಿ ಹಾಕ್ಬೇಕಂತ ನಮ್ಮೆಲ್ಲ ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ಕೋತೀನಿ. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮೆಲ್ಲರಿಗೆ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಅಂತ ನಿನ್ನೆ ಹೇಳಿದ್ದಾರೆ. ಆ ನಿಗದಿ ಮಾಡಿದ ಡೇಟಿಗೆ ಇಡೀ ಪ್ರತಿ ಒಂದು ವಿಧಾನಸಭಾ ಕ್ಷೇತ್ರದ 500 ಕಾರ್ಯಕರ್ತರು, ಸಮಾಜ ಮುಖಿಗಳು ಮತ್ತೆ ಶ್ರದ್ಧೆಯ ತಾಯಂದಿರು ಮತ್ತು ಅಭಿಮಾನಿಗಳು, ಧರ್ಮ ಮಂಜುನಾಥನ ಭಕ್ತಾದಿಗಳು ಆ ಒಂದು ಧರ್ಮ ರಕ್ಷಣೆಗಾಗಿ ನಾವೆಲ್ಲರೂ ಹೋಗೋರಿದ್ದೀವಿ. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದ 500, ಮಿನಿಮಮ್ 500 ಜನ ನಾವು ಅಲ್ಲಿ ಹೋಗಿ ಪಾಲ್ಗೊಂಡು ದೊಡ್ಡ ಒಂದು ಸಭೆ ಮಾಡಿ ಈ ಕಾಂಗ್ರೆಸ್ ಸರ್ಕಾರದ ವೈಫಲ್ಯ, ಹಿಂದೂ ವಿರೋಧಿ ಧೋರಣೆ, ಸಿದ್ದರಾಮಯ್ಯರು ಮಾಡುತ್ತಿರುವ ಅನ್ಯಾಯಗಳು ಮತ್ತು ಪ್ರಗತಿಪರ ಚಿಂತಕರ ಕೈಯಲ್ಲಿ ಏನು ಸಿಲುಕಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳು, ಅದನ್ನ ಜನರಿಗೆ ತೋರಿಸ್ಬೇಕಂತ ಆ ಒಂದು ಹೋರಾಟ ನಮ್ಮ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ಕೂಡ ನಮ್ಮ ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ, ಎಲ್ಲ ಮಂಡಲ ಅಧ್ಯಕ್ಷ ನೇತೃತ್ವದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ತಾವು ನೋಡಿದಿರಿ. ಎಲ್ಲ ನಮ್ಮ ಕಾರ್ಯಕರ್ತರು, ಅಭಿಮಾನಿಗಳು ಹಾಗೂ ಧರ್ಮವಂತರು ಈ ಒಂದು ಪಾದಯಾತ್ರೆ ಪಾಲ್ಗೊಂಡರು. ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು ತಮ್ಮದೇ ಆದ ಒಂದು ಬಂಡತನ ತೋರಿಸ್ತಾ ಇದ್ದಾರೆ. ಒಟ್ಟಲ್ಲಿ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ ಧಕ್ಕೆ ಉಂಟು ಮಾಡಬೇಕು, ಅವ್ರು ಎತ್ತಾದ್ರೂ ಮಾಡಿ ಇನ್ನೊಂದು 2.5 ವರ್ಷ ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಇಂಥವೆಲ್ಲ ಮಾಡಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಇಟ್ಲಿಂದ ಏನ್ ಕಂಟ್ರೋಲ್ ಆಗ್ತಾ ಇದೆ ನಮ್ಮ ರಾಜ್ಯ ಸರ್ಕಾರ, ಅವ್ರಿಗೆ ಖುಷಿ ಪಡುವಂತ ಕೆಲಸ ರಾಜ್ಯದ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಅದು ಅವರು ಮಾಡ್ತಾ ಇದಾರೆ ಅಂತ DK Shivakumar ಇಲ್ಲ ಒಂದು ಷಡ್ಯಂತ್ರ ಆಗಿದೆ ಅಂತ ಅಲ್ಲಿಂದಲೇ ಟ್ವಿಸ್ಟ್ ಕೊಟ್ಟರು. ಮುಖ್ಯಮಂತ್ರಿ ಮಾಡೋ ತಪ್ಪಿದೆ, ಧರ್ಮ ಅತಂತ್ರದಲ್ಲಿದೆ ಅಂತ ಅವರೇ ಒಂದು ಕೊಟ್ಟ ತಕ್ಷಣ ಅವರು ಕೂಡ ಎಚ್ಚರಿಕೆ ಆದರು. ಯಾಕೆ ಅವ್ರಿಗೆ 2 ವರ್ಷ ಕಂಟಿನ್ಯೂ ಆಗುತ್ತೆ, ಅವ್ರಿಗೆ 2 ವರ್ಷ ಬಾದ್ ಇವ್ರಿಗೆ ಆಗತ್ತೆ ಮುಖ್ಯಮಂತ್ರಿ. ಒಟ್ಟು ಅಲ್ಲಿಂದಲೇ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸ್ಟೇಟ್ಮೆಂಟ್ ಕೂಡ ನಾವು ನೋಡಿದ್ವಿ ವಿಧಾನಸಭೆಯಲ್ಲಿ 10 ದಿನದಲ್ಲಿ. ಅದಕ್ಕೆ ಜನ ಯಾರೂ ಒಪ್ಪಲ್ಲ. ಈ ರೊಚ್ಚಿಗಿದೆ ಸರ್ಕಾರ ಪಾಪದ ಕೊಡ ತುಂಬಿದೆ. ಇದು ನಾವು ಜನರು ಶಾಪ ಕೊಟ್ಟದ್ದು ಏನು ಆಗ್ತಾ ಇಲ್ಲ, ಅವ್ರಿಗೆ ಭಗವಂತ ಶಿವನೇ ಒಂದು ಶ್ರಾಪ್ ಕೊಡ್ತಾನಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಸುಜಾತಾ ಭಟ್ ಹೇಳಿಕೆ ಅಗ್ನಿ ಈ ತರ ಷಡ್ಯಂತ್ರ ಯಾರ್ದಿರ್ಬೋದು ಸರ್ ಅನ್ಸುತ್ತೆ, ಏನನ್ಸುತ್ತೆ?
ಇದು ಒಂದು ಫಾರಿನ್ ಏಡ್ ಬರ್ತಾ ಇದೆ, ಇದಕ್ಕೆ ಹಣ ಅಲ್ಲಿಂದ ಬರ್ತಾ ಇದೆ, ಅದ್ರ ಪ್ರಕಾರ ಇವರೆಲ್ಲ ಆಟ ಆಡ್ತಾ ಇದ್ದಾರೆ. ಇದೆಲ್ಲ ಬಹಳಷ್ಟು ಮಿಸ್ಅಪ್ರಪ್ಷನ್ ಆಗಿದೆ ಮತ್ತೆ ಎಲ್ಲೋ ಒಂದು ಹಣದ ವಾಸನೆ ಬರ್ತಾ ಇದೆ ನನಗೆ.
ಈ ವಿಷಯದಲ್ಲಿ ಬಿಜೆಪಿ ಅವರು ನೀವೆಲ್ಲ ಪೂರ್ತಿ ರಾಜಕೀಯ ಮಾಡ್ತಾ ಇದ್ದೀರಿ ಅನ್ನೋದೊಂದು ಪ್ರಮುಖ ಆರೋಪ ಮಾಡ್ತಾ ಇದ್ದಾರೆ ಸರ್. SIT ಸಾಬೀತು ಮಾಡಿ ಅದಾದ ಬಳಿಕ ಇದೇನು ಇದು ಈ ತರ ವಿರೋಧ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ.
ಸ್ವಾಗತ ಒಂದ್ ಹಂತಕ್ಕೆ ಮಾಡಿದೆ, ನ್ಯಾಯ ಸಿಗ್ತಾ ಅಂತ ಏನೋ ಒಂದೆರಡು ದಿನ ನೋಡಿದೆ, ಅದಾದ್ಮೇಲೆ ಎಲ್ಲೂ ಏನೂ ಸಿಗ್ತಾ ಇಲ್ಲ. ಇದರ ಹಿಂದೆ ಷಡ್ಯಂತ್ರ ಇದೆ. ಇದರಿಂದ ಫಾರಿನ್ ಒಂದು ಜನರು ಒಂದು ಬೇರೆ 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 ದೇಶದ ಒಂದು ನೀವು ನೋಡ್ರಿ, ಒಂದು ಫೇಸ್ಬುಕ್ ಒಬ್ಬ ಸಂಸ್ಥಾಪಕ ಮಾರ್ಕ್ ಏನೋ ಅವ್ರ ಹೆಸರಿದೆ ಅಲ್ಲ, ಜುಬಲ್ಬರ್ಗ್, ಅವರು ಡೀಪ್ ಟೆಕ್ ಅಂದ್ರೆ ಅವ್ರದ್ದು ಏನು ಸೋಷಿಯಲ್ ಮೀಡಿಯಾ ಇದೆ, ಇದು ಟ್ವಿಟರ್ ಆಗಲಿ ಫೇಸ್ಬುಕ್ ಆಗಲಿ ಇನ್ನಿತರ, ಅದರಿಂದ ಒಟ್ಟಲ್ಲಿ ಭಾರತ ದೇಶದಲ್ಲಿ ಅಶಾಂತಿ ವ್ಯಕ್ತ ಮಾಡ್ಬೇಕಂತ ಅವರು ಬಹಳ ದೊಡ್ಡ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅವ್ರ ಮುಖಾಂತರ.
ಮಾರ್ಕ್ ಜುಕರ್ಬರ್ಗ್.
ಯಾಕೆ ಆಲ್ಮೋಸ್ಟ್ ಆಲ್ ಸೈಬರ್ ಆಗಲಿ, ಇನ್ನಿತರ IT company the hand of US ಅಲ್ಲೇ ಇದಾವೆ. ಅದ್ರ ಮುಖಾಂತರ ನಮ್ಮ ದೇಶದಲ್ಲಿ ಅಶಾಂತಿ ಮಾಡ್ಬೇಕಂದ್ರೆ ದೊಡ್ಡ ಯೋಜನೆ ಮಾಡ್ತಾ ಇದ್ದಾರೆ ಅವ್ರ ಮುಖಾಂತರ. ಇದು ನಾನು ಮೊನ್ನೆ ನೋಡಿದ್ದೀನಿ, ಮೊನ್ನೆ ನಾನು ಶೇರ್ ಕೂಡ ಮಾಡಿದ್ದೀನಿ. ಅದಕ್ಕೆ ಅವ್ರಿಗೆ ಎಂದೂ ಒಳ್ಳೇದಾಗಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಧರ್ಮಕ್ಕೋಸ್ಕರ, ಧರ್ಮ ರಕ್ಷಣೆಗೆ ನಮ್ಮ ಸಂಘ ಆಗಲಿ, ಭಾರತೀಯ ಜನತಾ ಪಾರ್ಟಿ ಜನರ ಪರವಾಗಿದೆ, ಧರ್ಮದ ಪರವಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲೆಲ್ಲೋ ಶವಗಳು ಸಿಗ್ತಾ ಇದೆ ಅಂತಾರೆ. ಒಂದು ದೇವ್ರ ಸ್ಥಾನನೂ ಇವರಿಗೆ ಬಿಡೋಕ್ಕಾಗ್ತಾ ಇಲ್ಲ. ಅಂದರೆ ಇವರು ಎಲ್ಲದರಲ್ಲೇ ರಾಜಕೀಯ ನಡೆಸ್ತಾ ಇದ್ದಾರೆ. ಇವ್ರಿಗೊಂಚೂರು ನಾಚಿಕೆ, ಮಾನ, ಮರ್ಯಾದೆ ಇಲ್ಲ. ಧರ್ಮಸ್ಥಳ ಅನ್ನೋದು ಪವಿತ್ರಾದ ಸ್ಥಾನ. ಆ ಸ್ಥಾನಕ್ಕೂ ಇವ್ರು ಬಿಡ್ತಾ ಇಲ್ಲ ಅಂದರೆ ಇವರು ಒಂದು ಮನುಷ್ಯರ, ಇವ್ರು ಮೃಗರು, ಇವ್ರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ. ಈ ಧರ್ಮಸ್ಥಳದ ಮೇಲೆ ಯಾರು ಕಣ್ಣು ಹಾಕ್ತಾರಲ್ವ, ಅವರು ಯಾವ್ಯಾವ ಥರ ಸಾಯ್ತಾರೆ ನೀವು ನೋಡ್ಕೊಂಡು ಹೋಗಿ. ಇವ್ರಿಗೆ ಈ ಶಾಪ ಡೆಫಿನೆಟ್ಲಿ ತಟ್ಟೆ ತಟ್ಟುತ್ತೆ. ಎರಡು ಮಾತು ಹೇಳಿ ಮುಗಿಸ್ತೀನಿ. ಧನ್ಯವಾದ. ಉಲ್ಲಾಸಿನಿ ವಿಕ್ರಮ್ ಮುಧೋಳ್, ನಗರಸಭಾ ಸದಸ್ಯರು ಹಾಗೆ ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷ.